ನಮಸ್ಕಾರ ದೇವರು. ಸರಿ, ನಮ್ಮ ಯಾತ್ರೆ ಹೆಂಗ್ ವರ್ಕ್ ಆಗ್ತಾ ಇದೆ ನಿಮ್ಗೆ?
ಸೂಪರ್ ಬ್ರೋ, ಕಸ್ಟಮರ್ ಏನ್ ಪೇ ಮಾಡ್ತಾರೆ ಪೂರ್ತಿ ಅಮೌಂಟ್ ನಮಗೆ ಸಿಗ್ತಾ ಇದೆ, ನೋ ಕಮಿಷನ್.
ಹಾ, ಕಮಿಷನ್ನೇ ಇಲ್ವಾ?
ಹೌದು ಬ್ರೋ, ಕರ್ನಾಟಕದ ಎಲ್ಲಾ ಆಟೋ ಡ್ರೈವರ್ಗಳು ಇದನ್ನೇ ಬಳಸ್ತಾ ಇದ್ದಾರೆ. ಕೆಲವು ಅಪ್ಲಿಕೇಶನ್ ಕಮಿಷನ್ ತಗೊಂತಾರೆ, ನಮ್ಮ ಯಾತ್ರೆ ಲೈಫ್ ಟೈಮ್ ಕಮಿಷನ್ ಇಲ್ಲ.
ಬೇರೆ ಯಾವುದೇ ಆಪ್ ಮಾಡದೇ ಇರೋ ಕೆಲ್ಸ ನಮ್ಮ ಯಾತ್ರೆಯವ್ರು ಮಾಡ್ತಾವ್ರೆ. I checkup.
ನಮಸ್ಕಾರ ದೇವರು, ಡಾಕ್ಟರ್ ಬ್ರೋ. ನಿಮ್ಮನ್ನ ಎಕ್ಸ್ಪೆಷಲಿ ಈ ಥರ ಒಂದು ಜಿ ಪಿ ಎಸ್ ಆ್ಯಪ್ ಆಧಾರಿತ ಸಂಸ್ಥೆ ಪ್ರಮೋಷನಲ್ಲಿ ನೋಡಿದ್ದು ತುಂಬ ಬೇಜಾರಾಯ್ತು ನಮಗೆ. ಡಾಕ್ಟರ್ ಬ್ರೋ ಅವರೇ, ನಿಜವಾಗ್ಲೂ ನೀವು ಕರ್ನಾಟಕದ ಮನೆ ಮಗ. ನಿಮ್ಮ ಬಗ್ಗೆ ನಾವು ಹಗುರವಾಗಿ ಮಾತಾಡೋ ಅಂತ ಇಲ್ಲ, ಮಾತೇ ಬರೋಲ್ಲ. ಯಾಕೆ ಅಂದರೆ ನಾವು ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ ನೋಡಿ, ನಮ್ಮ ಯಾತ್ರೆ ಆಗ್ಬೋದು, ಓಲಾ ಆಗ್ಬೋದು, ಊಬರ್ ಆಗ್ಬೋದು, ರ್ಯಾಪಿಡೋ ಆಗ್ಬೋದು, ಇವರೆಲ್ಲರೂ ಕೂಡ ಜಿ ಪಿ ಎಸ್ ತಿಳ್ಕೊಳ್ಳಿ ಡಾಕ್ಟರ್ ಬ್ರೋ ಅವರೇ. ಜಿ ಪಿ ಎಸ್ ನಮ್ಮ ಮೊಬೈಲ್ನಲ್ಲಿ ಏನು ಜಿ ಪಿ ಎಸ್ ಇದೆ, ಆ ಜಿ ಪಿ ಎಸ್ ಅನ್ನ ಬಳಸ್ಕೊಂಡು ನಮ್ಮ ಕರ್ನಾಟಕ ಸರ್ಕಾರ ಆಟೋಗಳಿಗೆ ಮೀಟ್ರಲ್ಲಿ ಪ್ರಯಾಣಿಕರುಗಳಿಗೆ ಸೇವೆ ಕೊಡಬೇಕು ಅಂತ ಹೇಳಿದೆ. ಅದೇ ರೀತಿ ಕ್ಯಾಬ್ಗಳಿಗೂ ಕೂಡ ಅಷ್ಟೇ. ಈ ಸಂಸ್ಥೆಗಳು ಅಗ್ರಿಗೇಟರ್ ಲೈಸೆನ್ಸ್ ತಗೊಳ್ಬೇಕು ಅಂದ್ರೆ ಮೀಟರ್ಗಳನ್ನ ಅಳವಡಿಸಿ ಇವರು ಅಗ್ರಿಗೇಟರ್ ಲೈಸೆನ್ಸ್ ತಗೊಳ್ಬೇಕು. ಆದರೆ ಈ ಯಾವ ಸಂಸ್ಥೆಗಳು ಕೂಡ ಟ್ಯಾಕ್ಸಿಗಳಿಗಾಗ್ಲಿ ಆಟೋಗಳಿಗಾಗ್ಲಿ ಮೀಟ್ರಲ್ಲಿ ರನ್ ಮಾಡುವಂಥ ಒಂದು ಕೆಲಸನ ಮಾಡ್ತಾ ಇಲ್ಲ. ಮೀಟ್ರಲ್ಲಿ ರನ್ ಮಾಡುವಂಥ ಕೆಲಸ ಮಾಡ್ತಿದ್ರೆ ಖಂಡಿತ ನಾವು ಕೂಡ ಈ ಸಂಸ್ಥೆಗಳಿಗೆ ಅಪ್ರಿಷಿಯೇಟ್ ಮಾಡ್ತಾ ಇದ್ದೋ. ಆದರೆ ಈ ಸಂಸ್ಥೆಗಳು ಏನು ಮಾಡ್ತಾ ಇದ್ದಾವೆ ಡಾಕ್ಟರ್ ಬ್ರೋ, ದಯವಿಟ್ಟು ತಿಳ್ಕೊಳ್ಳಿ. ಅವನೇನೋ ಝೀರೋ ಪರ್ಸೆಂಟ್ ಕಮಿಷನ್ ಇವ್ರದೆಲ್ಲ ಹೆಂಗೆ ಅಂದರೆ ಒಂಥರ ನೀರಿನ ಮೇಲಿರೋ ಗುಳ್ಳೆ ಥರ. ಇವತ್ತು ಗುಳ್ಳೆ ಒಂದು ಕ್ಷಣಕ್ಕೆ ಉದ್ಭವ ಆಯಿತು ಅಂದರೆ ಇನ್ನು ಹತ್ತು ನಿಮಿಷಕ್ಕೆ ಗುಳ್ಳೆ ಒಡೆದಾಕೋದು, ಆ ಥರ ಇವರ ಕಮಿಷನ್ ಲೆಕ್ಕಾಚಾರಗಳು ತೊಗೊತಾ ಇದ್ದಾರೆ. ಖಂಡಿತ ಕಮಿಷನ್ನು ಸಬ್ಸ್ಕ್ರೈಬ್ ರೂಪದಲ್ಲಿ ತೊಗೊತಿದ್ದಾರೆ. ತಗೊಳ್ಳಿ, ಸಂತೋಷ, ಅವ್ರು ಬಿಸ್ನೆಸ್ ಮಾಡಕ್ಕೆ ಬಂದಿದ್ದಾರೆ, ಕಮಿಷನ್ ಇಲ್ದೇನೆ ಯಾರು ಏನು ಬಿಸ್ನೆಸ್ ಮಾಡೋಕ್ಕೆ ಸಾಧ್ಯ ಇಲ್ಲ, ತಗೊಳ್ಳಿ ಬ್ರೋ. ಡಾಕ್ಟರ್ ಬ್ರೋ, ದಯವಿಟ್ಟು ಆ ವಿಡಿಯೋನ ಡಿಲೀಟ್ ಮಾಡಿ. ಆ ಪ್ರಮೋಷನ್ ಮಾಡಿರೋದು ನನ್ನ ಪ್ರಕಾರ ಚೆನ್ನಾಗಿಲ್ಲ ಬ್ರೋ. ಯಾಕೆ ಅಂದರೆ ಜಿ ಪಿ ಎಸ್ ಮುಖಾಂತರ ಸರ್ವಿಸ್ ಕೊಡುವಂಥ ವ್ಯವಸ್ಥೆ ನಮ್ಮ ಸಾರಿಗೆ ನಿಯಮದಲ್ಲಿ ಖಂಡಿತ ಹೇಳಿಲ್ಲ. ನಮ್ಮ ಸಾರಿಗೆ ನಿಯಮ ಹೇಳಿರೋದಿಷ್ಟೇ, ಯಾವುದೇ ರೀತಿಯ ಆ್ಯಪ್ ಸಂಸ್ಥೆಗಳು ಪ್ರಯಾಣಿಕರುಗಳಿಗೆ ಸೇವೆ ಕೊಡೋದಕ್ಕೆ ಅಂತೇಳಿ ನೀವು ಮುಂದಾದರೆ ನೀವು ಸಾರಿಗೆ ಇಲಾಖೆ ಏನು ದರ ನಿಗದಿ ಮಾಡಿದೆ, ನಿಗದಿ ಮಾಡಿರುವಂತಹ ದರದಲ್ಲೇನೆ ನೀವು ಪ್ರಯಾಣಿಕರುಗಳಿಗೆ ಸೇವೆ ಕೊಡಬೇಕು. ಮತ್ತೆ ಆ ಪ್ರಯಾಣಿಕರುಗಳು ಹಣನ ನಾವು ಯಾವ ಒಂದು ಸಾಧನದ ಮುಖಾಂತರ ಹಣನ ಏನು ತೋರಿಸುತ್ತೆ, ಆ ತೋರಿಸುವಂತ ಮೊತ್ತನ ನೀವು ತಗೊಳ್ಬೇಕು ಅನ್ನೋ ರೀತಿಯಲ್ಲಿ ತಿಳಿಸ್ಕೊಟ್ಟಿದೆ. ಅದು ತೋರಿಸುವಂತ ಮೊತ್ತ ಇದೇನೆ. ಆಟೋಗಳಲ್ಲಿ ಆಟೋ ಮೀಟ್ರಲ್ಲಿ ತೋರಿಸುತ್ತೆ, ಕ್ಯಾಬ್ಗಳಲ್ಲಿ ನೀವು ನೋಡಿರ್ಬೋದು, ಮೇರು, ಮೆಗಾ, ಏರ್ಪೋರ್ಟ್ ಟ್ಯಾಕ್ಸಿಗಳಲ್ಲಿ ಮೀಟ್ರಲ್ಲೇ ರನ್ ಆಗುವಂಥದ್ದು. ಆ ರೀತಿಯಲ್ಲಿ ಪ್ರತಿಯೊಂದು ಟ್ಯಾಕ್ಸಿಗಳಿಗೂ ಕೂಡ ಮೀಟ್ರಲ್ಲಿ ಏನು ಹಣ ತೋರಿಸುತ್ತೆ, ಅದು ಬಂದು ನಮ್ಮ ವೆಹಿಕಲ್ಗಳು ಏನು ನಮ್ಮ ಗಾಡಿಯ ಟೈರ್ಗಳಿದಾವೆ, ಆ ಟೈರ್ಗೆ ಆ ಒಂದು ಮೀಟರ್ ಸಿಂಕ್ ಮಾಡಿರ್ತಾರೆ. ಆ ಟೈಯರು ರೈಟ್ಗೆ ಹೋಗುತ್ತೋ, ಲೆಫ್ಟ್ಗೆ ಎಳಿತಾರೋ, ರಿವರ್ಸ್ ಹೋಗುತ್ತೋ, ಫ್ರಂಟ್ ಹೋಗುತ್ತೋ, ಆ ಟೈಯರ್ ಏನು ರನ್ ಆಗುತ್ತೆ ಆ ಟೈಯರ್ ಬೇಸ್ ಮೇಲೆ ಆ ಕಿಲೋಮೀಟರ್ ರನ್ ಆಗೋದ್ರಿಂದ ಆ ಕಿಲೋಮೀಟರ್ಗೆ ತಕ್ಕನಂತೆ ಪ್ರಯಾಣಿಕರುಗಳು ಹಣ ಕೊಡಬೇಕೇ ಹೊರತು ಈ ಗೂಗಲ್ ಮ್ಯಾಪ್ಗಳು ಡಾಕ್ಟರ್ ಬ್ರೋ ತಿಳ್ಕೊಳ್ಳಿ, ಕಸ್ಟಮರು ಬುಕ್ ಮಾಡುವಂಥ ಸಂದರ್ಭದಲ್ಲಿ ಕಿಲೋಮೀಟ್ರ್ ಒಂದು ರೀತಿಯಲ್ಲಿ ತೋರಿಸಿದ್ರೆ ಕಸ್ಟಮರ್ನ ಡ್ರಾಪ್ ಮಾಡುವಂಥ ಸಂದರ್ಭದಲ್ಲಿ ಎರಡು ಕಿಲೋಮೀಟ್ರ್ ಜಾಸ್ತಿ ಆಗ್ಬೋದು, ಎರಡು ಕಿಲೋಮೀಟ್ರು ಕಡಿಮೆ ತೋರಿಸ್ಬೋದು. ಈ ರೀತಿಯಲ್ಲೂ ಕೂಡ ಜಿ ಪಿ ಎಸ್ ಆಧಾರಿತ ಆ್ಯಪ್ ಸಂಸ್ಥೆಗಳಿಂದ ತೊಂದರೆ ಆಗ್ತಿದೆ ಡಾಕ್ಟರ್ ಬ್ರೋ. ಮತ್ತೆ ಈ ಜಿ ಪಿ ಎಸ್ ನ ಬಳಸ್ಕೊಂಡು ಇಲ್ಲಿ ಏನು ಇವತ್ತು ಸೇವೆ ನಡೀತಾ ಇದಾವೆ ಈ ಎಲ್ಲಾ ಸಂಸ್ಥೆಗಳು ಕೂಡ ಅಷ್ಟೇ ಡಾಕ್ಟರ್ ಬ್ರೋ, ಇವ್ರುಗಳೆಲ್ಲರೂ ಕೂಡ ಇಲ್ಲಿಗಲ್ ಬಿಸ್ನೆಸ್ ನಡೆಸ್ತಾ ಇರೋದು. ಇವರು ಅಗ್ರಿಗೇಟರ್ ಲೈಸೆನ್ಸ್ಗಳನ್ನ ತಗೊಂಡಿಲ್ಲ. ಇವ್ರು ಯಾಕೆ ಅಗ್ರಿಗೇಟರ್ ಲೈಸೆನ್ಸ್ಗಳನ್ನ ತಗೊಂಡಿಲ್ಲ ಅಂದ್ರೆ ಇವರು ಒಂದೊಂದು ಕ್ಯಾಬ್ಗಳಿಗೆ ಲಕ್ಷ ಲಕ್ಷ ಡೆಪಾಸಿಟ್ ಇಡಬೇಕು. ಮತ್ತೆ ಇವರು ಅಗ್ರಿಗೇಟರ್ ಲೈಸೆನ್ಸ್ ತಗೊಳ್ಬೇಕು ಅಂದ್ರೆ ಮಸ್ಟ್ ಅಂಡ್ should ಇವ್ರ ಹತ್ರ ಇರುವಂತ ವೆಹಿಕಲ್ಗಳು ಎಲ್ಲರದಕ್ಕೂ ಕೂಡ ಇವರು ಮೀಟರ್ಗಳನ್ನ ಅಳವಡಿಸಿರ್ಬೇಕು. ಮತ್ತೆ ಈ ಸಂಸ್ಥೆಗಳಲ್ಲಿ ಯಾರೆಲ್ಲ ಚಾಲಕರುಗಳು ಸೇವೆ ಕೊಡ್ತಾ ಇದ್ದಾರೆ, ಮಸ್ಟ್ ಅಂಡ್ should ಅವರು ಕನ್ನಡ ಕಲ್ತಿರ್ಬೇಕು, ಅವರು ಇಲ್ಲಿನ ಸ್ಥಳೀಯ ಮೂಲ ನಿವಾಸಿ ಆಗಿರ್ಬೇಕು, ಮತ್ತೆ ಆತನ ಹತ್ರ must and should police verification ಇರಬೇಕು. ಈ ರೀತಿ ಹೈಕೋರ್ಟು ಎರಡ್ ಸಾವಿರದ ಹದಿನಾರರಲ್ಲಿ ಅಗ್ರಿಗೇಟರ್ ಸಂಸ್ಥೆಗಳಲ್ಲಿ ಸೇವೆ ಕೊಡುವಂತ ಚಾಲಕರುಗಳು ಈ ರೀತಿಯಲ್ಲಿ ನೀವು ಒಳಗೊಂಡಿರ್ಬೇಕು ಅನ್ನೋ ಒಂದು ಮಾಹಿತಿಗಳನ್ನ ಈ ಆಪ್ ಆಧಾರಿತ ಸಂಸ್ಥೆಗಳು ಆ ರೀತಿಯ ಡ್ರೈವರ್ಗಳಿಗೆ ಮಾತ್ರ ನೀವು ನಿಮ್ಮ ಸಂಸ್ಥೆಗಳಲ್ಲಿ ಸೇರ್ಪಡೆ ಮಾಡಿಸ್ಕೊಂಡಿರ್ಬೇಕು ಅನ್ನೋ ರೀತಿಯಲ್ಲಿ ಗೈಡ್ಲೈನ್ಸ್ಗಳನ್ನ ಕೊಟ್ಟಿದೆ ಡಾಕ್ಟರ್ ಬ್ರೋ. ಆದ್ರೆ ಇವ್ರೇನ್ ಮಾಡಿದ್ದಾರೆ, ಆ ಎಲ್ಲಾ ಗೈಡ್ಲೈನ್ಸ್ಗಳನ್ನ ಗಾಳಿಗೆ ತೂರಿ ಅಧಿಕಾರಿಗಳನ್ನ, ಮಂತ್ರಿಗಳು ಯಾರೆಲ್ಲ ಬರ್ತಾರೆ, ಸಾರಿಗೆ ಸಚಿವರು ಅನ್ಕೊಂಡು ಯಾರು ಬರ್ತಾರೆ, ಮಿನಿಸ್ಟರ್ಗಳು ಮತ್ತೆ ಸಿ ಎಂ ಡಿ ಸಿ ಎಂಗಳು ಯಾರೆಲ್ಲ ಬರ್ತಾರೆ, ಇವ್ರುಗಳ ಜೊತೆ ಒಳ್ಳೆ ಬಾಂಡಿಂಗ್ ಇಟ್ಕೊಂತಾರೆ ಡಾಕ್ಟರ್ ಬ್ರೋ. ಅವ್ರುಗಳೆಲ್ಲ ಒಳ್ಳೆ ಬಾಂಡಿಂಗ್ ಇಟ್ಕೊಂಡು ಬರೀ ರಾಜ್ಯ ಸರ್ಕಾರನೇ ಅಲ್ಲ, ಕೇಂದ್ರ ಸರ್ಕಾರದಲ್ಲೂ ಕೆಲವು ಮಂತ್ರಿಗಳನ್ನ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಇಲ್ಲಿ ಅಧಿಕಾರಿಗಳೇನಾದ್ರೂ ಇವ್ರ ಮೇಲೆ ಕ್ರಮ ತಗೊಳ್ಳೋದಕ್ಕೆ ಹೋದ್ರೆ ಅಧಿಕಾರಿಗಳನ್ನ ಎತ್ತಂಗಡಿ ಮಾಡಿಸ್ತಾರೆ, ಅಧಿಕಾರಿಗಳ ಮೇಲೆ ದಬ್ಬಾಳಿಕೆ ಮಾಡಿಸ್ತಾರೆ. ನಿಯತ್ತಾಗಿರೋ ಅಧಿಕಾರಿನೂ ಕೂಡ ಭ್ರಷ್ಟ ಆಗ್ಬೇಕು, ಆ ರೀತಿಯಲ್ಲಿ ಈ ಸಂಸ್ಥೆಗಳು ಮಾಡುವಂಥದ್ದು. ಡಾಕ್ಟರ್ ಬ್ರೋ, ಈ ಒಂದು ಓಲಾ ಊಬರ್ ಸಂಸ್ಥೆಯವರು ಹಿಂದೆ ಟೂ ವೀಲರ್ ಅಂತ ಹೇಳಿ ಮಾಡಿದ್ರು. ಆಗ ಮೊನ್ನೆ ಇಕ್ಕೇರಿ ಸಾಹೇಬ್ರು ಅಂತ ಹೇಳಿ ಓಲಾ ಲೈಸೆನ್ಸ್ ಅನ್ನ ಆರು ತಿಂಗಳು ಸಸ್ಪೆಂಡ್ ಮಾಡಿದ್ರು, ನೀನ್ ಇಲ್ಲಿಗಲ್ ಆಗಿ ಬಿಸ್ನೆಸ್ ಮಾಡ್ತಿದ್ಯಾ ಅಂತ ಹೇಳಿ. ಆಗ ರಾತ್ರೋರಾತ್ರಿ ನಮ್ಮ ರಾಜ್ಯ ಸರ್ಕಾರದ ಆಗಿನ ಸಿ ಎಂ, ಆಗಿನ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಇವ್ರುಗಳು ಕೇಂದ್ರ ಸರ್ಕಾರದ ಮಂತ್ರಿಗಳು ಆ ಅಧಿಕಾರಿಗೆ ಎಷ್ಟು ತೊಂದರೆ ಕೊಟ್ಟು ರಾತ್ರೋರಾತ್ರಿ ಬರೀ ಕೇವಲ ಇಪ್ಪತ್ತೈದು ಸಾವಿರ ರೂಪಾಯಿ ಪೆನಾಲ್ಟಿ ಹಾಕಿ ಮತ್ತೆ ಮಾರನೇ ದಿನ ಆ ಸಂಸ್ಥೆ ರನ್ ಆಗುವಂತ ರೀತಿಯಲ್ಲಿ ಮಾಡಿಸ್ಕೊಂಡ್ರು. ಈ ರೀತಿಯ ತಾಕತ್ತು ಆ ಸಂಸ್ಥೆಗಳು ಬೆಂಗಳೂರಲ್ಲಿ ಬಂದು ಬೆಳೆಸ್ಕೊಂಡಿದ್ದಾರೆ. ಯಾಕೆ ಅಂದ್ರೆ ಅವರು ಚೆನ್ನಾಗಿ ಗೊತ್ತಿದೆ, ರಾಜಕಾರಣಿಗಳಿಗೆ ಹಣ ಕೊಟ್ರೆ ಅವ್ರು ಯಾರನ್ ಬೇಕಾದ್ರೂ ಎಲ್ಲಿ ಯಾವ ಲೆವೆಲ್ಗೆ ಬೇಕಾದ್ರೂ ಯಾರನ್ ಬೇಕಾದ್ರೂ ತಲೆ ಹಿಡಿತಾರೆ ಅಂತ ಅವ್ರು ಚೆನ್ನಾಗಿ ಗೊತ್ತಿದೆ. ಹಂಗಾಗಿ ಈ ಸಂಸ್ಥೆಯವ್ರುಗಳು ರಾಜಕಾರಣಿಗಳನ್ನ ಬಳಸ್ಕೊಂಡು ಅಧಿಕಾರಿಗಳನ್ನ ನಿಯತ್ತಾಗಿ ಕೆಲಸ ಮಾಡುವಂತ ಅಧಿಕಾರಿಗಳನ್ನು ಕೂಡ ಭ್ರಷ್ಟಾಚಾರ ಕೂಪಕ್ಕೆ ತಳ್ಕೊಳ್ಳುವಂತ ರೀತಿಯಲ್ಲಿ ಮಾಡಿ ನಮ್ಮಂತ ಹೋರಾಟಗಾರರುಗಳು ಅಧಿಕಾರಿಗಳನ್ನ ಬಾಯಿಗೆ ಬಂದಂಗೆ ಬೈಬೇಕು, ಆ ರೀತಿಯ ಒಂದು ಸ್ಟೇಜಿಗೆ ತಗೊಂಡು ನಿಲ್ಲಿಸ್ಬಿಟ್ಟಿದ್ದಾರೆ. ಅಧಿಕಾರಿನ ನಿಯತ್ತ ಕೆಲಸ ಮಾಡ್ತೀನಿ ಅಂತ ಬಂದ್ರು ಮಂತ್ರಿಗಳು ಅವ್ರ ನಿಯತ್ತ ಕೆಲಸ ಮಾಡೋದಕ್ಕೆ ಬಿಡೋದಿಲ್ಲ. ಇಲ್ಲಿ ನಮ್ಗಳ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ ಡಾಕ್ಟರ್ ಬ್ರೋ, ಈ ಆಪ್ ಆಧಾರಿತ ಸಂಸ್ಥೆಗಳೆಲ್ಲ ಬಂದು ಇವತ್ತು ಇವ್ರುಗಳು ಸ್ವಂತ ಫ್ಲೀಟ್ಗಳು ಮಾಡ್ಕೊಂಡಿದ್ದಾರೆ. ಇವರೆಲ್ಲ ಆ ರೀತಿ ಸ್ವಂತ ಫ್ಲೀಟ್ಗಳು ಮಾಡೋ ಹಾಗಿಲ್ಲ, ಆದ್ರೂ ಕೂಡ ಸ್ವಂತ ಫ್ಲೀಟ್ಗಳನ್ನ ಮಾಡ್ಕೊಂಡು ಹೊರ ರಾಜ್ಯದಿಂದ ಚಾಲಕರುಗಳನ್ನ ತಗೊಂಬಂದು ನಮ್ಮ ಹೈಕೋರ್ಟ್ ಎರಡ್ ಸಾವಿರದ ಹದಿನಾರರಲ್ಲಿ ಏನು ಗೈಡ್ಲೈನ್ಸ್ ಕೊಟ್ಟಿದೆ ಅದನ್ನೆಲ್ಲ ನಿಯಮಗಳನ್ನ ಗಾಳಿಗೆ ತೂರಿ ಹೊರ ರಾಜ್ಯದವ್ರನ್ನೆಲ್ಲ ತಂದು ಆ ಕ್ಯಾಬ್ ಸಂಸ್ಥೆಗಳಲ್ಲಿ ಸೇರಿಸ್ಕೊಂಡಿದ್ದಾರೆ. ನಮ್ಮ ಸಾರಿಗೆ ಇಲಾಖೆ ಹೇಳಿರುವಂತ ದರಗಳೇನಿದಾವೆ, ಈ ಯಾವ ದರನೂ ಕೂಡ ಇವ್ರುಗಳು ಕೊಡ್ದೇನೆ ಇವರು ತೋಚುವಂತ ರೀತಿಯಲ್ಲಿ ದರಗಳನ್ನ ಕೊಟ್ಕೊಂಡು ಕಮಿಷನ್ ಕಮ್ಮಿ ಕೊಡ್ತೀವಿ, ಪ್ರಯಾಣಿಕರುಗಳಿಗೆ ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅನ್ಕೊಂಡು ಟೋಟಲಿ ಈ ಕರ್ನಾಟಕದ ಚಾಲಕರ ಸಮುದಾಯ ವರ್ಗನ ಅಯ್ಯೋ ಅನ್ಸೋವಂಥ ಸ್ಟೇಜಿಗೆ ತಂದು ನಿಲ್ಲಿಸ್ಬಿಟ್ಟಿದ್ದಾರೆ. ಈಗ ನಾವು ಬದಲಾವಣೆ ತರುವಂತ ಒಂದು ಪ್ರಯತ್ನಕ್ಕೆ ಮುಂದಾಗಿದ್ದೀವಿ ಡಾಕ್ಟರ್ ಬ್ರೋ. ಸರ್ಕಾರ ಹೇಳಿರುವಂತ ನಿಯಮ, ಸರ್ಕಾರ ಹೇಳಿರುವಂತ ರೇಟು, ಇದನ್ನ ನಾವು ನಗರ ಮೀಟರ್ ಆ್ಯಪ್ ಮುಖಾಂತರ ಪ್ರೋಸೆಸ್ ಮಾಡ್ತಾ ಇದೀವಿ. ಆ ಪ್ರಯತ್ನದಲ್ಲಿ ಸಾಕ್ತಿದೀವಿ ಡಾಕ್ಟರ್ ಬ್ರೋ. ದಯವಿಟ್ಟು ಈ ತುಕಾಲಿ ಸಂಸ್ಥೆಗೆ ನೀವು ಪ್ರಮೋಷನ್ ಮಾಡಿರೋದನ್ನ ದಯವಿಟ್ಟು ತೆಗೆದುಬಿಡಿ. ಅವರು ಕರ್ನಾಟಕದವರಲ್ಲ, ಅವರು ಮೂಲತಃ ಕೇರಳದವರು. ಮತ್ತೆ ರ್ಯಾಪಿಡೋದವನು ಆಂಧ್ರದವನು, ಓಲಾದವನು ಭಾವೇಶ್ ಅಗರ್ವಾಲ್, ಹೆಸರು ಕೇಳ್ತಿದ್ದಂಗೆ ಗೊತ್ತಾಗ್ತದೆ ನಿಮ್ಗೆ, ಇವ್ರು ಬಂದು ಹೊರ ರಾಜ್ಯದವರು. ಮತ್ತೆ ಊಬರ್ ಅವರು ನಿಮ್ಗೆ ಗೊತ್ತು, ಇಂಟರ್ನ್ಯಾಷನಲ್ ಸಂಸ್ಥೆ. ಇವ್ರು ಯಾರು ಕೂಡ ನಮ್ಮ ಕರ್ನಾಟಕದವ್ರಲ್ಲ. ದಯವಿಟ್ಟು ನಿಮ್ಮ ಪೇಜಲ್ಲಿ ಏನಾದರೂ ಆ ವಿಡಿಯೋ ಹಾಕಿದ್ರೆ ಹಂಬಲ್ ರಿಕ್ವೆಸ್ಟು, ದಯವಿಟ್ಟು ಅದನ್ನ ಡಿಲೀಟ್ ಮಾಡಿ. ಇವರು ಇಲ್ಲಿಗಲ್ ಆಗಿ ನಡೆಸ್ತಿದ್ದಾರೆ. ನೀವು ಬೇಕಾದ್ರೆ ಆದ್ರೂ ಪ್ರಮೋಷನ್ ಮಾಡ್ತೀನಿ ಅಂದ್ರೆ ನಮ್ದೇನು ಅಭ್ಯಂತರ ಇಲ್ಲ. ಅವ್ರ ಹತ್ರ ಅಗ್ರಿಗೇಟರ್ ಲೈಸೆನ್ಸ್ ಇದೆಯಾ ಕೇಳಿ. ಯಾಕೆ ಅಂದ್ರೆ ಆ ನಮ್ಮ ಯಾತ್ರೆಯಲ್ಲಿ ಕ್ಯಾಬ್ಗಳು ರನ್ ಆಗ್ತಾ ಇದಾವೆ. ಕ್ಯಾಬ್ ರನ್ ಆಗ್ಬೇಕು ಅಂದ್ರೆ ಅಗ್ರಿಗೇಟರ್ ಲೈಸೆನ್ಸ್ ಇರಬೇಕು. ಮತ್ತೆ ಆಪ್ ಸಂಸ್ಥೆಗಳು ಯಾವೆಲ್ಲ ಇದಾವೆ, ಆಟೋ ರನ್ ಆಗೋ ಆಗಿಲ್ಲ, ಆದ್ರೂ ಕೂಡ ಆಟೋಗಳು ರನ್ ಆಗ್ತಾ ಇದಾವೆ. ಇದೆಲ್ಲವೂ ಕೂಡ ಇಲ್ಲಿಗಲ್ಲೇ. ನೀವು ಬೇಕಾದ್ರೆ ಪರಿಪೂರ್ಣವಾಗಿ ಮಾಹಿತಿ ಕಲೆ ಹಾಕಿ ನೀವು ಅದ್ರ ಬಗ್ಗೆ ಪ್ರಮೋಷನ್ ಮಾಡಿ. ಡಾಕ್ಟರ್ ಬ್ರೋ, ನಿಮಗೆ ನಾವು ಒಂದು ಪದನೂ ಕೂಡ ಬೇರೆ ರೀತಿಯಲ್ಲಿ ಬಳಸೋದು ಖಂಡಿತ ಬರೋದೇ ಇಲ್ಲ. ಆ ಮನಸ್ಸು ನಮಗಿಲ್ಲ. ನಿಮ್ಮ ಹಂಬಲ್ ರಿಕ್ವೆಸ್ಟು, ಇಷ್ಟು ಮಾಹಿತಿಗಳನ್ನ ನಾವು ಕೊಟ್ಟಿದ್ದೀವಿ. ನಾವು ಎರಡ್ ಸಾವಿರದ ಹದಿನಾರರಿಂದನೂ ಈ ಆ್ಯಪ್ ಸಂಸ್ಥೆಗಳ ವಿರುದ್ಧ ನಿಂತು ಇದರಲ್ಲಿ ಉದ್ದ ಆಳ ಅಗಲ, ಮಿನಿಸ್ಟರ್ಗಳ ಪಾತ್ರ ಏನು, ಅಧಿಕಾರಿಗಳ ಪಾತ್ರ ಏನು, ಯಾಕೆ ಇಲ್ಲಿ ನಾವು ಏನು ಹೋರಾಟ ಮಾಡಿದ್ರು ರಿಸಲ್ಟ್ ತೆಗಿಯೋಕ್ಕಾಗ್ತಿಲ್ಲ, ಇದೆಲ್ಲ ತಿಳ್ಕೊಂಡು ಬದಲಾವಣೆ ಏನು ಮಾಡಬೇಕಾಗಿದೆ ಅದ್ರ ಕಡೆ ನಾವು ಒಲವನ್ನು ತೋರಿಸ್ಕೊಂಡು ಹೋಗ್ತಾ ಇದೀವಿ. ಆದರೆ ನಿಮ್ಮಂಥವ್ರು ಇಂಥ ಬೇಕೂಫ್ ಕಂಪ್ನಿಗಳಿಗೆ ನಮಗೆ ತುಂಬ ಬೇಜಾರಾಗ್ತದೆ ಬ್ರೋ. ದಯವಿಟ್ಟು ಅದನ್ನ ಡಿಲೀಟ್ ಮಾಡ್ಬಿಡಿ, ನಿಮ್ಮ ಹತ್ರ ಹಂಬಲ್ ರಿಕ್ವೆಸ್ಟ್.